ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರುಜಿ. ನೋಡಿ ಅಂಕೋಲೆ ಬೇರು, ನೋಡಿ ಅಂಕೋಲೆ ಬೇರು, ಅಂಕೋಲೆ ಬೇರು ನೋಡಿ, ಇಲ್ಲಿ ವಿಶೇಷವಾಗಿ ಅಂಕೋಲೆ ಬೇರು ನೋಡಿ, ಇಲ್ಲಿ ಒಳಗಡೆ ಬಂತು ಭೂಮಿ ಒಳಗಡೆ. ಇದು ಅಂಜನಕ್ಕೆ ಪವರ್ಫುಲ್ ಆಗಿರುತ್ತೆ. ಜನ ವಶೀಕರಣ, ಶ್ರೀ ವಶೀಕರಣ, ಪುರುಷ ವಶೀಕರಣ, ಬಾಲ ಅಂಜನ, ದಿವ್ಯ ಅಂಜನ, ಪ್ರತಿಯೊಂದು ಅಂಜನಗಳನ್ನು, ಅಘೋರಿ ಅಂಜನ, ಇದಕ್ಕೆಲ್ಲದಕ್ಕೂ ಈ ಅಂಕೋಲೆ ಬೇರು. ಈ ನೋಡ್ತಾ ಇದ್ದೀರಲ್ಲ ನೀವು, ತೋರಿಸ್ತಾ ಇದ್ದೀನಿ ನೋಡಿ ಅಂಕೋಲೆ ಬೇರು. ಇಲ್ಲಿ ನೋಡಿ ಅಂಕೋಲೆ ಬೇರು, ವಿಶೇಷವಾಗಿ ಅಂಕೋಲೆ ಬೇರು, ಅಂಕೋಲೆ ಬೇರು ನೋಡಿ, ಅಂಕೋಲೆ ಮರದ ಬೇರು, ಅಂಕೋಲೆ ಗಿಡದ ಬೇರು ನೋಡ್ತಾ ಇದ್ದೀರಲ್ಲ ನೋಡಿ, ಅಂಕೋಲೆ ಬೇರು ನೋಡಿ, ಇದು ಬೇರು ನೋಡಿ, ನೋಡಿ ಅಂಕೋಲೆ ಬೇರು ನೋಡ್ಬೋದು.